Hello everyone, welcome back to another vlog. ಇವತ್ತು ಬೆಳಗ್ಗೆ ಎದ್ದಾಗ ವಾತಾವರಣ ತುಂಬಾ ಕೂಲಾಗಿತ್ತು. ಈ ರೀತಿ ಕೂಲಾಗಿರೋ ಅಂಥ ವಾತಾವರಣನ ನೋಡಿ ತುಂಬ ದಿನಗಳಾಗೋಗಿತ್ತು. ಬೆಳಗ್ಗೆ ಒಂದು ಆರೂವರೆಗೆ ಅಂತ ಏನಾದ್ರು ಎದ್ದರೆ ಅಷ್ಟೊತ್ತಿಗೆ ಆಗಲೇ ಬಿಸಿಲು ಬಂದು ಒಳಗಡೆನೆ ಬರ್ತಾಯಿತ್ತು ಸೂರ್ಯನ ಕಿರಣಗಳು. ಆಗಲೇ ಒಂದು ಹತ್ತು ಗಂಟೆ ಆಗೋಗಿದೆಯೇನೋ ಅನ್ನಿಸ್ತಿತ್ತು. ಆದರೆ ಇವತ್ತು ಮಾತ್ರ ಎಷ್ಟು ಕೂಲಾಗಿದೆ. ರೋಡ್ ಮೇಲೆ ಸ್ವಲ್ಪ ಮಳೆ ಬಿದ್ದಿದೆ, ಹಾಗಾಗಿ ಇಷ್ಟು ಕೂಲಾಗಿ ತುಂಬಾ ಚೆನ್ನಾಗಿ ಅನ್ನಿಸ್ತಾ ಇತ್ತು. ಯಾಕೆ ಅಂದರೆ ಅಪರೂಪಕ್ಕೆ ಈ ವೆದರ್ ನೋಡ್ತಾ ಇದ್ವಲ್ಲ, ಹಾಗಾಗಿ. ನಾನು ಮನೆ ಮುಂದೆ ಒಂದು ನಾಲ್ಕು ಪಾಟ್ಗಳನ್ನ ಇಟ್ಕೊಂಡಿದ್ದೀನಿ. ತುಂಬ ಗಿಡಗಳನ್ನ ನಾನೇನು ಹಾಕಿಲ್ಲ, ಔಷಧಿ ಗಿಡಗಳನ್ನ ನಾನು ಮುಂಚೆ ಹಾಕ್ಕೊಂಡಿದ್ದೆ. ಆದರೆ ನಾನು ಹಾಕಿದ್ದಂಥ ಎಲ್ಲ ಗಿಡಗಳು ಹೋಗಿ ಅದ್ರ ಕದೆನೇ ಯಾವ್ಯಾವುದೋ ಗಿಡ ಬಂದ್ಬಿಟ್ಟಿದೆ. ಸೊ ಅದಕ್ಕೇ ನೀರು ಹಾಕ್ತಾಯಿದ್ದೀನಿ. ಸೊ ಇದು ಬಂದ್ಬಿಟ್ಟು ಗಣಕೆ ಸೊಪ್ಪು ಅಂತೇಳಿ ನಿಮಗೆ ಗೊತ್ತಿರುತ್ತೆ ಅನಿಸುತ್ತೆ, ಹಳ್ಳಿ ಕಡೆ ಎಲ್ಲ ಸಿಗುತ್ತೆ. ಒಂದಿನಕ್ಕೆ ಆರಾಮಾಗಿ ಸಾಂಬಾರು ಮಾಡ್ಬೋದು. ಜೊತೆಗೆ ಇನ್ನು ಈ ಗಿಡ ಬಂದ್ಬಿಟ್ಟು ಮುಂಚೆ ಒಂದು ಸಲ ತಂದು ಹಾಕಿದ್ದೆ, ಹೋಗಿತ್ತು. ಅದ್ರದ್ದು ಬೀಜಗಳೇನೋ ಉದುರುಬಿಟ್ಟು ಮತ್ತೆ ಗಿಡ ಬಂದಿದೆ. ಇನ್ನು ಈ ಗಿಡವಂತೂ ತುಂಬಾ ಉಪಯುಕ್ತವಾದ ಒಂದು ಗಿಡ. ಇದು ನಾನೇ ಹಾಕಿರೋ ಅಂಥದ್ದು. ಬಿದ್ದು ತರ್ಚ್ಕೊಂಡಾಗ ಅಥವಾ ಏನಾದರೂ ಕೈ ಕುಯ್ಕೊಂಡಾಗ ಏನೇ ಒಂದು ಗಾಯ ಆಗಲಿ ಆ ಸೊಪ್ಪಿನ ರಸನ ಸ್ವಲ್ಪ ಹಿಂಡಿದರೆ ಸಾಕು, ಅದರಲ್ಲಿ ನಮ್ಮ ಮೆಡಿಕಲ್ದು ಏನು ಆಯಿಂಟ್ಮೆಂಟ್ಗಳಿರುತ್ತೆ ಅದು ಕೂಡ ಏನು ವರ್ಕ್ ಆಗಲ್ಲ ಅಂತ ಅನಿಸುತ್ತೆ. ಆ ಸೊಪ್ಪಿನ ಮುಂದೆ ತುಂಬಾ ಚೆನ್ನಾಗಿ ವರ್ಕ್ ಆಗುತ್ತೆ. ಹಾಗಾಗಿ ಅದನ್ನು ಗಿಡನ ತಂದು ಹಾಕಿದ್ದೀನಿ. ಜೊತೆಗೆ ಸ್ವಲ್ಪ ದೊಡ್ಡ ಪತ್ರೆ ಹಾಕ್ಕೊಂಡಿದ್ದೀನಿ. ಹಾಗೆ ಮನಿ ಪ್ಲಾಂಟು. ಯಾವ ಗಿಡ ಇಲ್ಲ ಅಂತ ಅಂದರೂ ಕೆಲವೊಂದು ಸರಿ ಔಷಧಿ ಗಿಡಗಳನ್ನ ಮನೆ ಮುಂದೆ ಇದ್ದರೆ ಎಷ್ಟು ಉಪಯೋಗ ಆಗುತ್ತೆ ಅಂತ ಹೇಳ್ಬಿಟ್ಟು ನನಗೆ ಅನಿಸುತ್ತೆ. ಬಟ್ ಎಲ್ಲ ಹೋಗಿದೆ. ಸೊ ಅದಾದಮೇಲೆ ಹೊರಗಡೆ ಸ್ವಲ್ಪ ಎಲ್ಲ ಕ್ಲೀನ್ ಮಾಡಿಕೊಂಡು ನಾನು ಮನೆಯೆಲ್ಲ ಗುಡಿಸ್ಕೊಂಡು, ಮನೆಯಲ್ಲಿ ಸೋಹನ್ ಇಲ್ಲ, ಹಾಗಾಗಿ ಅಷ್ಟು ಕಸನೂ ಇರೋದಿಲ್ಲ ಇವಾಗ. ಮನೆ ಸ್ವಲ್ಪ ಗುಡಿಸಿ ಆಮೇಲೆ ಸ್ನಾನಕ್ಕೆ ಹೋಗೋಣ ಅಂತೇಳಿ ಮನೆ ಗುಡಿಸ್ಕೊಳ್ತಾ ಇದ್ದೀನಿ. ಮತ್ತು ನಮ್ಮನೆ ಬೀನ್ ಬ್ಯಾಗ್ ಅಂತೂ ಫುಲ್ ಕಂಪ್ಲೀಟಾಗಿ ಹಾಳಾಗೋಗಿದೆ. ಯಾಕೆಂದರೆ ಮಕ್ಕಳೆಲ್ಲ ಸೇರಿಕೊಂಡು ಯಾವಾಗಲೂ ಅದ್ರ ಮೇಲೆ ಕುಣಿತಾ ಇರ್ತಾರೆ, ನನ್ನ ಮಗನ ಫ್ರೆಂಡ್ಸ್ ಎಲ್ಲ ಬಂದರೆ. ಹಾಗಾಗಿ ಹಾಳು ಮಾಡಿದ್ದಾರೆ. ನಾವು ಫಿಲ್ ಮಾಡಿಸೋದೇ ಬಿಟ್ಬಿಟ್ಟಿದ್ದೀವಿ, ಅದು ಲೆದರೆಲ್ಲ ಹೋಗಿದೆ. ಸೊ ಅವನಿದ್ದಿದ್ರೆ ಅಲ್ಲಿ ಒಳಗಡೆ ಎಷ್ಟಿದೆ ಅಷ್ಟು ಇರ್ತಾ ಇರಲಿಲ್ಲ ಅಂತ ಅನಿಸುತ್ತೆ, ಅದು ಕೂಡ ಹಾಳಾಗಿರ್ತಿತ್ತು. ಅವನು ಇಲ್ಲದೆ ಇರೋದಕ್ಕೆ ಅದು ಹಾಗೆ ಬಿದ್ದಿದೆ. ನಾವೇನಾದರೂ ಮನೆ ಚೇಂಜ್ ಮಾಡಿದ್ರೆ ಅದನ್ನು ಬಿಸಾಕ್ಬಿಟ್ಟು ಹೋಗಬೇಕು. ಅಲ್ಲಿವರೆಗೂ ಹಾಗೆ ಇರಲಿ ಅಂತೇಳಿ ಬಿಟ್ಟಿದ್ದೀವಿ ಅದನ್ನು. ಮತ್ತು ಇಲ್ಲಿ ಬಾಗ್ಲ ಹತ್ರ ರಾತ್ರಿ ಮಲಗಬೇಕಾದ್ರೆ ಒಂಚೂರು ಕಸ ಇರಲಿಲ್ಲ. ಇದು ಎಲ್ಲಿಂದ ಬಂತು ಅಂತ ಗೊತ್ತಿಲ್ಲ. ನಾನು ಕಸ ಹೊಡೆದಂಗೆ ಹೊಡೆದಂಗೆ ಅವತ್ತು ಬರ್ತಾನೆ ಇತ್ತು. ಭೂಮಿಯಿಂದ ಇರುವೆಗಳು ಅಗೀತಾ ಇತ್ತು ಮೇಲ್ಗಡೆಗೆ ಅಂತ ಆಮೇಲೆ ಗೊತ್ತಾಯಿತು ನನಗೆ. ಫಸ್ಟ್ ಏನು ಅಂದ್ಕೊಂಡೆ, ಎಲ್ಲೋ ಮೇಲಿಂದ ಏನೋ ಉದ್ರಿರಬೇಕು ಏನೋ ಅಂತ ಅಂದ್ಕೊಂಡೆ. ಮೇಲಿಂದ ಉದ್ರೋಕ್ಕೂ ಏನೂ ಇರಲ್ಲ ಇಲ್ಲಿ. ಆದ್ರೂ ಹಂಗೆ ಅಂದ್ಕೊಂಡು ಸುಮ್ಮನಾಗಿದ್ದೆ. ಬಟ್ ಮತ್ತೆ ಮತ್ತೆ ಬರ್ತಿರೋದು ನೋಡಿ ಆಮೇಲೆ ಅಲ್ಲಿ ಇರುವೆಗಳೆಲ್ಲ ಓಡಾಡ್ತಾ ಇತ್ತು. ಅದು ನೋಡಿ ಇರುವೆದು ಕೆಲಸ ಅಂತ ಗೊತ್ತಾಯಿತು. ತುಂಬಾ ಕಸ ಮಾಡ್ತಾಯಿತ್ತು. ಮನೆಯೆಲ್ಲ ಕ್ಲೀನ್ ಮಾಡಾದ್ಮೇಲೆ ನಾನಿಲ್ಲಿ ನೀರು ಕಾಯಿಸೋಣ ಅಂತ ಬಂದಿದ್ದೀನಿ. ಈ ಮನೇಲಿರೋದು ಗುಜರಾತಿ ಒಲೆ ಅಂತ ಹೇಳ್ಬಿಟ್ಟು ಇದನ್ನು ಕರೀತಾರೆ. ಮನೆ ಹಿಂದ್ಗಡೆ ಇರುತ್ತೆ. ಬೇರೆ ಮನೇಲೆಲ್ಲ ಹೇಗಿರುತ್ತೋ ನನಗೆ ಗೊತ್ತಿಲ್ಲ. ಈ ಮನೆಯಲ್ಲಿ ಮನೆ ಹಿಂದ್ಗಡೆ ಇದೆ. ಇಲ್ಲಿ ಒಂದು ಸಲ ಫುಲ್ ಫಿಲಪ್ ಮಾಡಿಬಿಟ್ಟು ಹುರಿ ಹಾಕಿದ್ರೆ ಆರಾಮಾಗಿ ಒಬ್ಬರು ಅಥವಾ ಇಬ್ಬರು ಕಂಪ್ಲೀಟಾಗಿ ನೀಟಾಗಿ ಸ್ನಾನ ಮಾಡ್ಬೋದು. ಅಷ್ಟು ಚೆನ್ನಾಗಿ ನೀರು ಕಾಯ್ದಿರುತ್ತೆ.
ನಾನೇನಾದರೂ ತಲೆ ಸ್ನಾನ ಮಾಡಬೇಕು ಅಂದರೆ ಮಾತ್ರ ಈ ರೀತಿ ಉರಿ ಹಾಕ್ಕೊಳ್ತೀನಿ, ಇಲ್ಲಾಂದರೆ ಗೀಸರ್ ಆನ್ ಮಾಡಿಕೊಂಡು ಗೀಸರ್ ನೀರಲ್ಲೇ ಸ್ನಾನ ಮಾಡ್ಕೊಳ್ತೀನಿ. ತಲೆ ಸ್ನಾನಕ್ಕೆ ಮಾತ್ರ ಕಂಪಲ್ಸರಿ ನಾನು ಉರಿ ಹಾಕ್ಕೊಂಡೇ ಸ್ನಾನ ಮಾಡ್ಕೊಳ್ತೀನಿ. ಇಲ್ಲಿ ಈ ರೀತಿ ಉರಿ ಹಾಕಿದರೆ ಇನ್ನು ಬಾತ್ರೂಮಲ್ಲಿ ಟ್ಯಾಪ್ ಆನ್ ಮಾಡಿದರೆ ಸಾಕು, ನೀಟಾಗಿ ಬಿಸಿನೀರು ಬರುತ್ತೆ. ಅದು ಒಂದು ಸರಿ ತುಂಬಿದ್ರೇ ಸಾಕು. ನೋಡಿ, ಈ ರೀತಿ ಕೈಯಲ್ಲೂ ಕೂಡ ಮುಟ್ಟೋಕ್ಕಾಗೋದಿಲ್ಲ, ಅಷ್ಟು ಬಿಸಿ ನೀರು ಬರ್ತಾ ಇರುತ್ತೆ. ಇದಕ್ಕೆ ನಾನು ತಣ್ಣೀರು ಮಿಕ್ಸ್ ಮಾಡಿ ಮಾಡ್ಕೊಳ್ತೀನಿ. ಅದಾದಮೇಲೆ ಸ್ವಲ್ಪ ಅಡುಗೆ ಮನೇಲಿ ಸ್ವಲ್ಪ ಪಾತ್ರೆ ಇತ್ತು, ಪಾತ್ರೆ ಎಲ್ಲ ತೊಳ್ಕೊಂಡು ಸ್ವಲ್ಪ ಟೀ ಅಥವಾ ಏನಾದರೂ ಮಾಡ್ಕೊಂಡು, ಟೀ ಆ್ಯಕ್ಚುಲಿ ಕುಡಿತಾ ಇಲ್ಲ, ಬೇರೆ ಥರ ಟೀ ಮಾಡ್ತೀನಿ ನಾನು ಇವಾಗ. ಅದನ್ನು ಕುಡಿಯೋಣ ಅಂತೇಳಿ ಬಂದಿದ್ದೀನಿ. ಏನು ಅಂತೇಳಿ ನಿಮಗೂ ಕೂಡ ತೋರಿಸ್ತೀನಿ. ಮನೆಯಲ್ಲಿ ಮಗ ಊರಿಗೆ ಹೋಗಿದ್ದಾನೆ, ಅಮ್ಮನೂ ಊರಿಗೆ ಹೋಗಿದ್ದಾರೆ. ಸೊ ಹಾಗಾಗಿ ಪಾತ್ರೆನೂ ಕೂಡ ಜಾಸ್ತಿ ಇರೋದಿಲ್ಲ. ನಾನಿಲ್ಲಿ ಕೊತ್ತಂಬರಿ ಬೀಜ, ಧನಿಯಾ ಬೀಜ ಅಂತ ಏನು ಹೇಳ್ತೀವಿ ಅದನ್ನು ಒಂದು ಟೇಬಲ್ ಸ್ಪೂನಷ್ಟು ಹಾಕ್ಕೊಂಡು ಪುಡಿ ಮಾಡ್ಕೊಳ್ತಾ ಇದ್ದೀನಿ. ಇಷ್ಟು ತರಿ ತರಿಯಾಗಿ ಪುಡಿ ಮಾಡಿಕೊಂಡ್ರೆ ಸಾಕು. ಇಷ್ಟು ಪುಡಿ ಮಾಡಿಕೊಂಡು ಇದನ್ನು ಒಂದು ಕಾಫಿ ಪಾತ್ರೆಗೆ ಹಾಕ್ಕೊಳ್ತೀನಿ. ಇವಾಗ ನಾನು ಬೆಳಗ್ಗೆ ಟೈಮ್ ಇದನ್ನೇ ಕುಡಿತಾ ಇರೋದು. ತುಂಬಾ ಒಳ್ಳೆಯದು ದೇಹಕ್ಕೆ ಇದು. ಅದರಲ್ಲೂ ಥೈರಾಯ್ಡ್ ಪೇಷಂಟ್ಗಂತೂ ಇದು ತೊಗೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಆ್ಯಕ್ಚುಲಿ ನನಗೂ ಥೈರಾಯ್ಡ್ ಲೆವೆಲ್ ಸ್ವಲ್ಪ ಟಿ ಎಸ್ ಎಚ್ ಲೆವೆಲ್ ಜಾಸ್ತಿನೇ ಇದೆ. ಹಾಗಾಗಿ ನಾನು ಇದನ್ನು ಶುರು ಮಾಡಿದ್ದೀನಿ ಕುಡಿಯೋಣ ಅಂತ ಹೇಳ್ಬಿಟ್ಟು. ಈ ರೀತಿ ಅದು ಹಾಕ್ಕೊಂಡು ಎರಡು ಕಪ್ ನೀರು ಹಾಕ್ಕೊಂಡಿದ್ದೀನಿ. ಎರಡು ಕಪ್ ನೀರು ಹಾಕಿರೋದು ಒಂದು ಕಪ್ ಆಗೋವರೆಗೂ ಕುದಿಸ್ಬೇಕಾಗತ್ತೆ. ಒಂದು ಕಪ್ ಆಗಿ ಅದ್ರದ್ದು ಫ್ಲೇವರೆಲ್ಲ ಚೆನ್ನಾಗಿ ಬಿಟ್ಕೋಬೇಕು. ಹಾಗಾಗಿ ಸ್ವಲ್ಪ ಲೋ ಫ್ಲೇಮಲ್ಲಿ ಇಟ್ಕೊಂಡು ಕುದಿಸ್ಕೊಂಡ್ರೆ ಆಯಿತು. ತುಂಬ ಕೂಲಿಂಗ್ ಎಫೆಕ್ಟ್ ಆಗಿರುತ್ತೆ ಬಾಡಿನಲ್ಲಿ. ಗ್ಯಾಸ್ಟ್ರೈಟಿಸ್ ಇದ್ದರೆ ಅದು ಕೂಡ ಕಡಿಮೆ ಆಗುತ್ತೆ. ಮತ್ತು ಮಂಡಿ ನೋವು ಆ ಥರದ್ದೆಲ್ಲ ಇರುತ್ತಲ್ವ, ಅದು ಕೂಡ ಕಡಿಮೆ ಆಗುತ್ತೆ. ಗ್ಯಾಮ ಥೈರಾಯ್ಡ್ ಪೇಷಂಟ್ಗಂತೂ ತುಂಬಾ ಒಳ್ಳೆಯದು. ನಾನು ಅದು ತೆಗೆದು ಹಾಗೆ ಅನ್ನಕ್ಕೂ ಕೂಡ ಇಡ್ತಾಯಿದ್ದೀನಿ. ಪುಳಿಯೋಗರೆ ಮಾಡೋಣ ಇವತ್ತು ತಿಂಡಿ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಈಗ ಗ್ಲಾಸ್ಗೆ ಸೋಸ್ಕೊಳ್ತಾ ಇದ್ದೀನಿ. ನನಗೆ ಎರಡು ಕಪ್ ಹಾಕಿದ್ದೆ ಅಲ್ವಾ, ಒಂದು ಕಪ್ ಆಗೋವರೆಗೂ ನಾನಿಲ್ಲಿ ಕುದಿಸ್ಕೊಂಡಿದ್ದೀನಿ. ಆ್ಯಕ್ಚುಲಿ ನಾನು ಯಾವುದೇ ರೀತಿ ಶುಗರ್ ಆಗಲಿ ಬೆಲ್ಲ ಆಗಲಿ ಹಾಕಿಲ್ವಲ್ಲ, ಹಾಗಾಗಿ ಅಷ್ಟು ಏನು ಟೇಸ್ಟ್ ಇರಲ್ಲ. ಬಟ್ ಹೆಲ್ತ್ಗೆ ತುಂಬಾ ಒಳ್ಳೆಯದು ಕುಡಿದ್ರೆ. ಬೆಳಗ್ಗೆ ಟೈಮ್ ಒಂದೊಂದು ಕಪ್ ಈ ರೀತಿ ಕುಡಿದ್ರೆ ಆಯಿತು. ಅದಾದಮೇಲೆ ಸ್ನಾನ ಎಲ್ಲ ಮುಗಿಸಿ ನಾನು ದೇವ್ರಿಗೆ ದೀಪ ಹಚ್ಚಿಸ್ಬಿಟ್ಟು ಪೂಜೆ ಮಾಡೋಣ ಅಂತೇಳಿ ದೇವ್ರ ಮನೆಗೆ ಬಂದಿದ್ದೀನಿ. ಒಬ್ಬರೇ ಇರಲಿ ಇಬ್ಬರೇ ಇರಲಿ, ಕೆಲಸಗಳು ಅಂತೂ ಯಾವ ಕೆಲಸ ಆಗಬೇಕೋ ಅದು ಆಗ್ತಾನೇ ಇರಬೇಕು. ಜಾಸ್ತಿ ಜನ ಇದ್ದರೆ ಸ್ವಲ್ಪ ಕ್ವಾಂಟಿಟಿಲಿ ಜಾಸ್ತಿ ಆಗುತ್ತೆ ಕೆಲಸದಲ್ಲಿ, ಇಲ್ಲಾಂದರೆ ಕಡಿಮೆ ಕ್ವಾಂಟಿಟಿಲಿ ಅದೇ ಕೆಲಸಗಳು ಆಗ್ತಾನೆ ಇರುತ್ತೆ. ನಾನು ಅನ್ನಕ್ಕೆ ಮಾತ್ರ ಇಟ್ಟಿದ್ದೆ, ಪುಳಿಯೋಗರೆ ಗೊಜ್ಜಿಗೆ ಏನೂ ರೆಡಿ ಮಾಡ್ಕೊಂಡಿರಲಿಲ್ಲ. ಹಾಗಾಗಿ ಪುಳಿಯೋಗರೆ ಗೊಜ್ಜನ್ನು ರೆಡಿ ಮಾಡ್ಕೊಳ್ಳೋಣ ಅಂಥೇಳಿ ಬಂದಿದ್ದೀನಿ. ಆ್ಯಕ್ಚುಲಿ ಯಾವಾಗಲೂ ನಾನು ಪುಳಿಯೋಗರೆ ಗೊಜ್ಜನ್ನ ಮನೆಯಲ್ಲೇ ಮಾಡಿ ಇಟ್ಕೊಳ್ತೀನಿ. ಅದೇ ರೀತಿ ಈ ಸಲನೂ ಕೂಡ ಮನೆಯಲ್ಲಿ ಮಾಡಿದ್ದೀನಿ. ನಿಮಗೆ ರೆಸಿಪಿ ಬೇಕು ಅಂದರೆ ಆಲ್ರೆಡಿ ವಿಡಿಯೋನ ಶೇರ್ ಮಾಡಿದ್ದೀನಿ. ಒಂದು ಸಲ ಚಾನಲ್ಗೆ ವಿಸಿಟ್ ಮಾಡಿ ಚೆಕ್ ಮಾಡಿ, ಅಥವಾ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕನ್ನು ಕೊಟ್ಟಿರ್ತೀನಿ, ಒಂದು ಸಲ ಚೆಕ್ ಮಾಡಿ. ಮನೆಯಲ್ಲೇ ಈಸಿಯಾಗಿ ಮಾಡ್ಕೊಳ್ಬೋದು. ಹೊರಗಡೆ ಪ್ರಿಸರ್ವೇಟಿವ್ ಎಲ್ಲ ಹಾಕಿರ್ತಾರೆ, ಅದನ್ನು ತಂದು ಮಾಡ್ಕೊಳ್ಳೋದಕ್ಕಿಂತ ಈ ರೀತಿ ಮನೆಯಲ್ಲೇ ಮಾಡ್ಕೊಂಡು ಇಟ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ ಆರೋಗ್ಯವಾಗಿ. ನಾವು ಒಂದು ಸರಿ ಒಂದು ಸ್ವಲ್ಪ ಕ್ವಾಂಟಿಟಿ ಜಾಸ್ತಿ ಹಾಕ್ಕೊಂಡು ಇಂಗ್ರೀಡಿಯೆಂಟ್ಸ್ ಎಲ್ಲ ಜಾಸ್ತಿ ಮಾಡಿಟ್ಕೊಂಡ್ರೆ ಒಂದೆರಡು ತಿಂಗಳು ಇಟ್ಕೊಳ್ಬೋದು. ಮನೆಯಲ್ಲಿ ಫ್ರಿಡ್ಜ್ ಇದ್ದರೆ ಆರಾಮಾಗಿ ಇಟ್ಕೊ ಸ್ಟೋರ್ ಮಾಡ್ಕೊಳ್ಬೋದು. ಇಲ್ಲ ಅಂತಂದರೆ ಇನ್ಸ್ಟಂಟಾಗಿ ಕೂಡ ಮಾಡಿಕೊಂಡು ನಾವು ರೆಡಿ ಮಾಡ್ಕೊಳ್ಬೋದು. ವೀಡಿಯೋನ ಚೆಕ್ ಮಾಡಿ ನಿಮಗೆ ಗೊತ್ತಾಗುತ್ತೆ.
ಆಲ್ರೆಡಿ ಟೈಮ್ ಕೂಡ ಆಗೋಗಿತ್ತು, ನನಗೆ ತಿಂಡಿ ತಿನ್ನೋವಷ್ಟು ಕೂಡ ಟೈಮ್ ಇರಲಿಲ್ಲ. ಹಾಗಾಗಿ ಬೇಗ ಬೇಗ ಮಾಡಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಆ ಬಾಕ್ಸಿಗೆ ಹಾಕೊಂಡು ತಗೊಂಡೋಗೋಣ ಅಂತೇಳಿ ಪ್ರಿಪೇರ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಇವತ್ತು ಸಂಜೆ ಊರಿಗೆ ಕೂಡ ಹೊರಡಬೇಕಾಗಿದೆ ನಾನು. ಊರಲ್ಲಿ ಜಾತ್ರೆ ಇದೆ. ನಾನು ನಿನ್ನೆ ವಿಡಿಯೋದಲ್ಲೇ ಹೇಳಿದ್ದೆ, ಇನ್ನೆರಡು ಮೂರು ದಿನದಲ್ಲಿ ಜಾತ್ರೆ ಶುರುವಾಗುತ್ತೆ ಅಂತ ಹೇಳ್ಬಿಟ್ಟು. ಹಾಗಾಗಿ ಜಾಸ್ತಿ ಏನು ಮಾಡಿರಲಿಲ್ಲ. ಬೆಳಗ್ಗೆ ಮತ್ತು ಮಧ್ಯಾಹ್ನಕ್ಕೆ ನಾನು ಪುಳಿಯೋಗರೆ ಮಾಡ್ಕೊಂಡಿದ್ದೆ. ಇವಾಗ ತಿನ್ಕೊಂಡು ಹೋದರೆ ಮಧ್ಯಾಹ್ನ ಬಂದ್ಬಿಟ್ಟು ಮತ್ತು ನಾನು ಒಬ್ಬಳೇ ಇರೋದ್ರಿಂದ, ತನು ಕೂಡ ಊರಲ್ಲಿದ್ದಾರೆ, ಹಾಗಾಗಿ ಒಬ್ಬಳೇ ಇರೋದ್ರಿಂದ ಪುಳಿಯೋಗರೆ ಎರಡೂ ಟೈಮ್ಗೂ ಪುಳಿಯೋಗರೆನೇ ಮಾಡಿದ್ದೀನಿ. ಹಾಗಾಗಿ ರೈಸ್ ಕೂಡ ಕಡಿಮೆ ಮಾಡ್ಕೊಂಡಿದ್ದೀನಿ. ಮತ್ತೆ ಉಳ್ಕೊಂಡ್ರೆ ವೇಸ್ಟ್ ಆಗುತ್ತೆ. ನಾನು ಸಂಜೆ ಮತ್ತೆ ಊರಿಗೆ ಹೊರಡಬೇಕಲ್ವ, ವೇಸ್ಟ್ ಮಾಡೋದು ಬೇಡ ಅಂತ ಒಬ್ಳಿಗೆ ಎಷ್ಟು ಬೇಕೋ ಅಷ್ಟೇ ಕಡಿಮೆ ಆಗಿ ಮಾಡ್ಕೊಂಡಿದ್ದೀನಿ. ಈ ಸರಿ ನಮ್ಮೂರ ಜಾತ್ರೆದು ಕಂಪ್ಲೀಟ್ ಎಲ್ಲ ಏನೇನು ನಮ್ಮಲ್ಲಿ ಏನೇನು ಆಚರಣೆ ಮಾಡ್ತಾರೆ ಎಲ್ಲದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡಬೇಕು ಅಂದ್ಕೊಂಡಿದ್ದೀನಿ. ಆಲ್ಮೋಸ್ಟು ನೆಕ್ಸ್ಟ್ ವೀಡಿಯೋ ನಮ್ಮೂರ ಜಾತ್ರೆ ಯಾವ ರೀತಿ ಇರುತ್ತೆ, ಯಾವ ರೀತಿ ನಾವು ಆಚರಣೆ ಮಾಡ್ತೀವಿ ಅನ್ನೋದು ಕಂಪ್ಲೀಟಾಗಿ ನಿಮಗೆ ನೆಕ್ಸ್ಟ್ ವ್ಲಾಗಲ್ಲಿ ಬರುತ್ತೆ. ಸಂಜೆ ಊರಿಗೋಗೋ ಅದೇ ಖುಷಿ ನನಗೆ. ಫ್ರೆಂಡ್ಸ್ ಎಲ್ಲ ಸಿಗ್ತಾರೆ, ಯಾವ ಟೈಮ್ ಎಲ್ಲ ಫ್ರೆಂಡ್ಸು ಹೊರಗಡೆ ಇರ್ತಾರೆ, ಈ ಟೈಮಲ್ಲಿ ಮಾತ್ರ ಎಲ್ಲ ಫ್ರೆಂಡ್ಸು ಬರ್ತಾರೆ, ಎಲ್ಲ ಫ್ರೆಂಡ್ಸು ಸಿಗ್ತಾರೆ. ತುಂಬಾ ಖುಷಿ ಆಗುತ್ತೆ ಇದೊಂದು ಹಬ್ಬಕ್ಕೆ ಊರಿಗೆ ಹೋಗಬೇಕು ಅಂತ ಅಂದರೆ. ಸೊ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ನಿಮಗೆ ಕಂಪ್ಲೀಟ್ ಲಾಗಲ್ಲಿ ತೋರಿಸ್ತೀನಿ. ಸೊ ಇವಾಗ ನಾನು ರೈಸ್ ಎಲ್ಲ ಪ್ರಿಪೇರ್ ಮಾಡ್ಕೊಂಡಿದ್ದೀನಿ. ಹಾಗೆ ಮಧ್ಯಾಹ್ನ ಇದು ಮಳೆ ಶುರುವಾಯಿತು. ಬೆಳಗ್ಗೆನೇ ಕೂಲಿಂಗ್ ವೆದರ್ ಇತ್ತು. ಸೊ ಇವಾಗ ನೋಡಿ ಮಳೆನೇ ಶುರುವಾಗೋಯಿತು. ಈ ಮಳೆ ನೋಡಿ ಎಷ್ಟು ದಿನ ಆಗಿತ್ತಪ್ಪ ಅಂತ ಅನ್ನಿಸ್ತು. ಬೇರೆ ಕಡೆ ಎಲ್ಲ ಬರ್ತಾಯಿತ್ತು, ಬಟ್ ಇಲ್ಲಿ ನಮ್ಮ ಆಲೂರಲ್ಲಿ ಬರ್ ಬಂದಿರಲಿಲ್ಲ ಮಳೆ. ಈಗ ಬಂದು ಮಳೆ ಬರ್ತಾ ಇದೆಯಲ್ವ, ಒಂಥರ ಖುಷಿ ಅಂತ ಅನ್ನಿಸ್ತಾ ಇತ್ತು. ಹಾಗೆ ಸಂಜೆ ಊರಿಗೆ ಹೋಗೋಣ ಅಂತ ಹೇಳ್ಬಿಟ್ಟು ನಾನು ಹಾಸನಿಗೆ ಬಂದಿದ್ದೀನಿ. ಬಸ್ ಸ್ಟ್ಯಾಂಡಲ್ಲಿದ್ದೀನಿ, ಬಸ್ಸಿಗೆ ವೆಯ್ಟ್ ಮಾಡ್ತಾ ಇದ್ದೀನಿ. ಎಷ್ಟು ಜನ ಇದ್ದಾರೆ ಅಂತ ತೋರಿಸ್ತಾ ಇದ್ದೀನಿ ನಿಮಗೆ. ಹೆಂಗಪ್ಪ ಬಸ್ ಹತ್ತೋದು ಅಂತೇಳಿ ಯೋಚನೆ ಮಾಡ್ಕೊಂಡು ನಿಂತಿದ್ದೆ. ಕೊನೆಗೂ ಬಸ್ ಬಂತು. ಬಸ್ ಹತ್ತ ಅಷ್ಟರೊಳಗೆ ಸಾಕಾಗೋಯ್ತು. ಫೈನಲಿ ನನಗೆ ಫ್ರಂಟ್ ಸೀಟಲ್ಲಿ ಒಂದು ಸೀಟ್ ಸಿಕ್ತು, ಖುಷಿ ಆಯಿತು. ನೋಡಿ ಸ್ವಲ್ಪ ಮಳೆ ಬರ್ತಾ ಇದೆ. ಇವಾಗ ಊರ ಕಡೆಗೆ ಪ್ರಯಾಣನ ಬೆಳೆಸಿದ್ದೀನಿ. ಮತ್ತು ನಾನು ಊರಿನ ಜಾತ್ರೆಗೆ ನೆಕ್ಸ್ಟ್ ವೀಡಿಯೋನ ಕಂಟಿನ್ಯೂ ಮಾಡ್ತೀನಿ. ಅದನ್ನು ಇದ್ರ ಜೊತೆ ಸೇರ್ಸೋದು ಬೇಡ ಅಂಥೇಳಿ ಈ ವಿಡಿಯೋನ ಇಲ್ಲಿಗೆ ಸ್ಟಾಪ್ ಮಾಡ್ತಾ ಇದ್ದೀನಿ. ಸೊ ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ, ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ. ಹಾಗೆ ನೆಕ್ಸ್ಟ್ ವಿಡಿಯೋನ ಖಂಡಿತ ಮಿಸ್ ಮಾಡ್ಕೋಬೇಡಿ, ತುಂಬಾ ಚೆನ್ನಾಗಿರುತ್ತೆ. ಒಂದು ಆಚರಣೆ ಇದೆಯಲ್ಲ ನಮ್ಮೂರಲ್ಲಿ, ಅದು ತುಂಬಾ ಚೆನ್ನಾಗಿರುತ್ತೆ. ಯಾವ ರೀತಿ ಅಂತೇಳಿ ನೆಕ್ಸ್ಟ್ ವಿಡಿಯೋದಲ್ಲಿ ಖಂಡಿತ ತೋರಿಸ್ತೀನಿ. ನೆಕ್ಸ್ಟ್ ವಿಡಿಯೋನ ಮಿಸ್ ಮಾಡ್ಕೊಳ್ಬೇಡಿ. ಸೊ ನಾನು ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. Thank you.